ಒಂದ್ ಕಡೆ ವಕ್ಫ್ ವಿರುದ್ಧವಾದಂತಹ ಪ್ರತ್ಯೇಕವಾದಂತಹ ಹೋರಾಟ, ಮತ್ತೊಂದ್ ಕಡೆ ಬಿಜೆಪಿ ರಾಜ್ಯಾಧ್ಯಕ್ಷರ ನಾನೇ ಮುಂದುವರಿತೀನಿ ಅನ್ನುವಂಥ ಕಾನ್ಫಿಡೆನ್ಸ್. ಇದರ ನಡುವೆ ಬಿಜೆಪಿ ಆಂತರಿಕ ಕಿತ್ತಾಟ ಯಾವ ಕಡೆಗೆ ಸಾಗ್ತಾ ಇದೆ, ಬನ್ನಿ ರಿಪೋರ್ಟ್ ಅಲ್ಲಿ ನೋಡ್ಕೊಂಬರೋಣ.
ಮುಗಿಯದ ಮುನಿಸು, ಆರದ ಕಿಚ್ಚು, ಬಿಜೆಪಿಯಲ್ಲಿನ ಬಣ ಬಡಿದಾಟ ಸದ್ಯಕ್ಕೆ ನಿಲ್ಲೋ ಅದ್ಯಾವ ಲಕ್ಷಣಗಳು ಕಾಣ್ತಿಲ್ಲ. ಮೇಲಿಂದ ಎಲ್ಲವೂ ಸರಿಯಿದೆ ಅಂತ ಕಾಣಿಸಿದ್ರು ಕೇಸರಿ ನಾಯಕರ ಹೇಳಿಕೆ ನಡೆ ಮತ್ತೆ ಬಣದ ಬಡಿದಾಟದ ಕಿಚ್ಚಿನ ಹೊಗೆ ಆಡಿಸ್ತಿದೆ. ಎರಡ್ಮೂರು ಜನರ ಮಾತುಗಳನ್ನ ಬದಿಗಿಟ್ಟಿದ್ದೇನೆ ಎಂದ ವಿಜಯೇಂದ್ರ. ಯತ್ನಾಳ್ ಮತ್ತು ವಿಜಯೇಂದ್ರ ಮಧ್ಯೆ ಮುಸುಕಿನ ಗುದ್ದಾಟ ಮುಂದುವರೆದಿದೆ. ಇದರ ಬಗ್ಗೆ ಕಳೆದ ವಾರ ವಿಜಯೇಂದ್ರ ದೆಹಲಿಯಲ್ಲಿ ಬೀಡು ಬಿಟ್ಟಿದ್ರು. ಬಿಜೆಪಿ ಚಾಣಕ್ಯ ಅಮಿತ್ ಶಾ ಜೊತೆಗೆ ಕೂತು ಮಾತುಕತೆ ನಡೆಸಿದ್ದರು. ಇನ್ನು ನಿನ್ನೆಯಷ್ಟೇ ಜೆಪಿ ನಡ್ಡಾ ಜೊತೆಗೆ ವಿಜಯೇಂದ್ರ ಎಂಟ್ರಿ ಕೊಟ್ಟಿದ್ರು. ಈ ಹೊತ್ತಲ್ಲೇ ಇವರ ಆತ್ಮವಿಶ್ವಾಸ ಹೆಚ್ಚಾದಂತೆ ಕಾಣ್ತಿದೆ. ಎರಡ್ ಮೂರು ಜನರ ಮಾತುಗಳನ್ನ ಬದಿಗಿಟ್ಟು ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡಿದ್ದೇನೆ ಅನ್ನೋ ಮಾತನಾಡಿದ್ದಾರೆ. ಮುಂದುವರೆದು ತಮ್ಮದೇ ಅಧ್ಯಕ್ಷತೆಯಲ್ಲಿ ಪಕ್ಷವನ್ನ ಅಧಿಕಾರಕ್ಕೆ ತರ್ತೀನಿ ಅಂತ ಶಪಥ ಮಾಡಿದ್ದಾರೆ.
ಯಾರೋ ಕೆಲವರು ಇಬ್ರು ಮೂರು ಜನ ಮಾತನಾಡ್ತಾರೆ, ಅದನ್ನು ಬದಿಗಿಟ್ಟು ಇನ್ನೆಲ್ಲರನ್ನು ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗ್ತಕ್ಕಂಥ ನಿಟ್ಟಿನಲ್ಲಿ ನಾನು ದೊಡ್ಡ ಮಟ್ಟದಲ್ಲಿ ಯಶಸ್ವಿಯಾಗಿದ್ದೇನೆ. ಮುಂದೂ ಕೂಡ ರಾಜ್ಯದ ಅಧ್ಯಕ್ಷನಾಗಿ ಪಕ್ಷವನ್ನು ಸಂಘಟಿಸಿ ಭಾರತೀಯ ಜನತಾ ಪಾರ್ಟಿಯನ್ನು ಸ್ಪಷ್ಟ ಬಹುಮತದೊಂದಿಗೆ ಅಧಿಕಾರಕ್ಕೆ ತರ್ತಕ್ಕಂಥ ನಿಟ್ಟಿನಲ್ಲಿ ಯಶಸ್ಸನ್ನು ಕೂಡ ಆಗ್ತೇನೆ.
ಎರಡನೇ ಹಂತದ ವಕ್ಫ್ ಹೋರಾಟಕ್ಕಿಳಿದ ಯತ್ನಾಳ್ ಟೀಮ್. ಹೈಕಮಾಂಡ್ ಮಟ್ಟದಲ್ಲಿ ಚರ್ಚೆಗಳೇನೇ ಇರಲಿ, ಯತ್ನಾಳ್ ಬಣ ಮಾತ್ರ ವಕ್ಫ್ ವಿರುದ್ಧ ಪ್ರತ್ಯೇಕ ಹೋರಾಟ ಮುಂದುವರಿಸಿದೆ. ಬಳ್ಳಾರಿಯ ಕಂಪ್ಲಿಯಿಂದ ಬೃಹತ್ ಪ್ರತಿಭಟನೆ ನಡೆಸಿದೆ. ಈ ಹೋರಾಟದಲ್ಲಿ ಯತ್ನಾಳ್ ಬಣದಲ್ಲಿ ಕಾಣಿಸಿಕೊಂಡ ನಾಯಕರೆಲ್ಲರೂ ಭಾಗಿಯಾಗಿದ್ದಾರೆ.
ಭಿನ್ನಮತೀಯರ ಮೇಲೆ ಹೈಕಮಾಂಡ್ ಗರಂ ಎಲ್ಲ ಇವರೇ ಬರೆಯುದು. ಅಲ್ಲೇನು ಗರಮೂ ಇಲ್ಲ, ಏನೂ ಇಲ್ಲ. ಗರಂ ಆಗಿದ್ರೆ ನಾವು ಕಂಪ್ನಿ ಬಿಸಿಲಾಗಿ ಬರ್ತಿದ್ವಿ ರೀ, ಮನ್ಯಾಗ ಕೊಂಡಿರ್ತಿದ್ವಿ. ಏನ್ ಕುಮಾರಣ್ಣ, ಹೌದಲ್ಲ? ಏನು ಗರಂ ಇಲ್ಲ, ನರಮ್ ಇಲ್ಲ, ಓನ್ಲಿ ಹರಂ. ಇದು ಯತ್ನಾಳ್ ಗುಂಪಲ್ಲ, ಇದು ನಿಷ್ಠಾವಂತ ಬಿಜೆಪಿ ಗುಂಪು.
ವಕ್ಫ್ ಹೆಸರಲ್ಲಿ ಬಂಡಾಯ ಎಂದ ರೇಣುಕಾಚಾರ್ಯ.
ವಕ್ಫ್ ನೆಪದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಬಂಡಾಯ ಮಾಡ್ತಾ ಯಾರು ಮಾಡ್ತಾ ಇದ್ದಾರೆ? ರಾಜ್ಯದ ಅಧ್ಯಕ್ಷರು, ಪ್ರತಿಪಕ್ಷ ನಾಯಕರು ಎರಡು ಮೂರು ತಂಡಗಳು ಮಾಡಿ ಕೆಲಸ ಮಾಡಿಲ್ವಾ? ವರದಿ ಕೊಟ್ಟಿಲ್ವಾ? ನಿಮ್ದೇನಪ್ಪ ಪರ್ಯಾಯ ಸಭೆಗಳು, ಪರ್ಯಾಯ ಮೀಟಿಂಗ್ಗಳು? ಇವರ ಹೆಗಲ ಮೇಲೆ ಗುಂಡಿಟ್ಟು ಕೆಲವರು ಬಹಳ ಕನ ಕನಸು ಕಂಡಿದ್ರು, ಆಗ್ಲಿಲ್ಲ. ರಾಜ್ಯದ ಅಧ್ಯಕ್ಷ ಆಗ್ಬೇಕಂತ ಕನಸು ಆಗ್ಲಿಲ್ಲ. ಅದಕ್ಕೋಸ್ಕರ ಇವ್ರ ಮುಖಾಂತರ ಭಿನ್ನ ಮತ ನಡೆಸ್ತಾರೆ.
ಕೇಸರಿ ಮನೆಯಲ್ಲಿ ಎಲ್ಲವೂ ಸರಿ ಅನ್ನೋದು ಮೇಲ್ನೋಟಕ್ಕೆ ಕಾಣ್ತಿದೆ. ವಕ್ಫ್ ವಿರುದ್ಧ ಪ್ರತ್ಯೇಕ ಹೋರಾಟದ ಮೂಲಕ ಯತ್ನಾಳ್ ತಮ್ಮ ಮುನಿಸು ಮುಂದುವರಿಸಿದ್ದಾರೆ. ಮತ್ತೊಂದು ಕಡೆ ವಿಜಯೇಂದ್ರ ತಾವು ಮುಂದೆ ತಾವೇ ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿರುವುದಾಗಿ ಹೇಳ್ತಿದ್ದಾರೆ. Bureau report, T V nine.